ನಮಸ್ಕಾರ. ತಿರ್ಗಾ ಇವತ್ತು ಗೀತಾ ಶೇಷಾದ್ರಿಯವ್ರ ಮನೆ. ಅವರು ಏನೋ ಒಂದು ಐಟಮ್ ಮಾಡ್ತಾರೆ. ರೈಸ್ ಐಟಮ್ ಏನ್ರಿ?
ಹೌದು.
ಆ ರೈಸ್ ಐಟಮ್ ಏನೋ ಮಾಡ್ತಾರಂತೆ. ಈಗೇನು ನಮ್ಮ iyengar ಟ್ರೆಡಿಷ್ನಲ್ ಅದು. ಹಾಂ, ಓಕೆ, ಅಲ್ಲೇ ಹೋಗೋಣ. ಎಲ್ಲರಿಗೂ ದೇವರು ಚೆನ್ನಾಗಿಟ್ಟಿರಲಿ, ದೇವರ ಆಶೀರ್ವಾದ ಎಲ್ರಿಗೂ ಇರಲಿ.
ಗೀತಾ ಶೇಷಾದ್ರಿ ಅವರಿಗೆ ನಮಸ್ಕಾರ. Iyengar ಫುಡ್ಸ್ ಇಂದ ಜಯರಾಮ್ ನಾನು. ಇವತ್ತು ಏನ್ ಮೇಡಮ್ ಮಾಡ್ತೀರಾ?
ನಮಸ್ಕಾರ ಸರ್, ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಇವತ್ತು ನಾನು ರುಬ್ಬಿದ ಚಿತ್ರಾನ್ನ ಅಂತ ಮಾಡ್ತಿದ್ದೀನಿ. ಇದನ್ನ ನಮ್ಮ ತಮಿಳಲ್ಲಿ ಅರ್ಚಿ ogre ಅಂತ ಹೇಳ್ತೀವಿ, ಆಟಿಂದ ogre ಅಂತಾನು ಹೇಳ್ತೀವಿ. ಇದನ್ನ ಸಾಮಾನ್ಯ ಎಲ್ರು ಮಾಡ್ತೀವಿ, ಇಲ್ಲ ಅನ್ನಲ್ಲ. ಇದೇನೋ ತೋರಿಸ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ನಮ್ಮ ತಾಯಿಯವರೇ ಹೇಳ್ಕೊಟ್ಟಿದ್ದು ಇದನ್ನು.
அரைச்சு ogre ஆட்டு ogre சொல்றேன்.
ಹ್ಮ್.
எங்க எங்க iyengar தமிழ்ல ಮಧ್ಯ ಮಧ್ಯದಲ್ಲಿ ಕೊಂಚ ತಮಿಳು ಯೂಸ್ ಪಡ್ರೋ, ಅದು ದಯವಿಟ್ಟು ಕ್ಷಮೆ ಇರಲಿ.
Ayengar. ಹ್ಮ್.
ಮಧ್ಯ ಮಧ್ಯ ಸ್ವಲ್ಪ ತಮಿಳಲ್ಲಿ ಮಾತಾಡ್ತೀವಿ, so that we feel more homely.
ಅದು ಸಾಮಾನ್ಯ ಅರ್ಥ ಆಗುತ್ತೆ ಎಲ್ರಿಗೂ.
Okay, ಇವಾಗ ಶುರು ಮಾಡೋಣ. ನೆಕ್ಸ್ಟ್ ಏನೇನು ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತಿಳಿಸ್ಕೊಡ್ತಾರೆ. ಹಾ, ಹೇಳಿ ಮೇಡಮ್, ರೈಸ್ ರೆಡಿ ಮಾಡ್ಕೊಂಡಿದ್ದೀರಾ?
ಇದು ಮೊದಲಿಗೆ ಇದು ಅನ್ನ ಮಾಡಿ ಆರಿಸ್ಕೊಂಡಿದೀವಿ.
ಅನ್ನ ಎಷ್ಟು ಎಷ್ಟು ಹಾಕಿದ್ರಿ?
ಸೋನಾ ಮಸೂರಿ ರೈಸಲ್ಲಿ ಅನ್ನ ಮಾಡಿದ್ದೀವಿ.
ಎಷ್ಟು ಅಕ್ಕಿ ಹಾಕಿದ್ರಿ?
ಮುಕ್ಕಾಲ್ ಪಾವ್ ಅಕ್ಕಿ ಅನ್ನ.
ಮುಕ್ಕಾಲ್ ಪಾವ್ ಅಕ್ಕಿ.
ಹ್ಮ್.
ಹಾ, ಹೇಳಿಮ್ಮ.
ಇದು ತೆಂಗಿನಕಾಯಿ, ಸಾಸಿವೆ, ಮೆಣಸಿನ್ಕಾಯಿ, ಅರಿಶಿನ, ಹುಣಸೆಹಣ್ಣು ಕಿವುಚಿಟ್ಕೊಂಡಿದ್ದೀನಿ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಗೋಡಂಬಿ, ಉಪ್ಪು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಇದು ಕರಿಬೇವಿನ ಸೊಪ್ಪು ಸಣ್ಣ ಕಟ್ ಮಾಡಿದ್ದೀನಿ. ಇದು ಹುಣಸೆಹಣ್ಣು ಮೆತ್ತಗೆ ಮಾಡಿ ಇಟ್ಕೊಂಡಿದ್ದೀನಿ ನೀರಲ್ಲಿ ಹಾಕಿ. ಇದು ಒಗ್ಗರಣೆ ಹಾಕೋಕೆ ಎಣ್ಣೆ, ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಿದ್ದೀನಿ.
ಕಡಲೆಕಾಯಿ.
ಕಡಲೆಕಾಯಿ ಎಣ್ಣೆ, ರಿಫೈನ್ಡ್ ಆಯಿಲು ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು. ಕಡಲೆಕಾಯಿ ಎಣ್ಣೆ ಗಮ್ಮಂತ ಇರುತ್ತೆ.
ಇದು ಮೆಣಸಿನ್ಕಾಯಿ ಯಾವ್ದಿದು?
ಬ್ಯಾಡಗಿ ಮೆಣಸಿನ್ಕಾಯಿ ಸರ್.
ಬ್ಯಾಡಿಗೆ ಮೆಣಸಿನ್ಕಾಯಿ.
ಬ್ಯಾಡಗಿ ಮೆಣಸಿನ್ಕಾಯಿ. ಇದ್ರಲ್ಲಿ ನಮ್ಮ ಮುಕ್ಕಾಲ್ ಪಾವ್ ಅಕ್ಕಿಗೆ ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಸಾಕು.
ಅದು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೀವು ಇದು ಮಾಡ್ಕೋಬಹುದು.
ಖಾರ ಜಾಸ್ತಿ ಬೇಕಾದ್ರೆ ಹಾಕೋಬಹುದು ನೀವು. ಇಷ್ಟು ಪದಾರ್ಥ ಇದೆಲ್ಲ ರುಬ್ಬೋದು. ಈ ಒಗ್ಗರಣೆಗೆ ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಗೋಡಂಬಿ, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಇಷ್ಟೂನು
ತಿರ್ಗಾ ಇದು ಇಂಗು ಇಂಗು ಬೇಡವಾ ಇದಕ್ಕೆ?
ಹಿಂಗ್ ಬೇಕು.
ಇಂಗು ಬೇಕು. ಓಕೆ, ಇಂಗು ಒನ್ ಆಫ್ the main ನಮ್ಮ ನಮಗೆ.
ನಮ್ಮ ಅಡುಗೆನಲ್ಲಿ ಹಿಂಗೆ ಮೇಯ್ನು.
ಸ್ಪೆಷಲ್ ಹಿಂಗೆ ನಾವು ಯೂಸ್ ಮಾಡೋದು. S V T ಅಂತ, S V T ಅಂತ.
S S P ಇದು S P ಪಿನ ಇದು ಎಸ್ ವಿ ಟಿ. ಹಿಂಗ ಹಾಕಿದ್ರೇನೆ ಅದೇ ಒಂದ್ ಮಜಾ ನಮ್ಮ ಹೆಂಗ್.
ಹಿಂಗ ಹಾಕಿದ್ರೆ ತುಂಬಾ ಘಮ, ಆರೋಗ್ಯಕ್ಕೆ ಒಳ್ಳೇದು.
ಇವಾಗ ನೆಕ್ಸ್ಟ್ ಸ್ಟೆಪ್ ಹೋಗೋಣ. ಈ ತೆಂಗಿನಕಾಯಿ ಹಾಕೊಂಡ್ರಿ,
ಹಾ, ತೆಂಗಿನಕಾಯಿ ಹಾಕೊಂಡು ಇವಾಗ ಸಾಸಿವೆ, ಸಾಸಿವೆ ಒಂದ್ ಸ್ವಲ್ಪ ಜಾಸ್ತಿ ಹಾಕ್ಬೇಕು. ಈ ಸ್ಪೂನಲ್ಲಿ ಒಂದ್ ಎರಡು ಸ್ಪೂನ್ ಹಾಕಿದ್ವಿ. ಆಮೇಲೆ ಹುಣಸೆ ಹಣ್ಣು ಸ್ವಲ್ಪ ಸಾಫ್ಟ್ ಮಾಡ್ಕೊಂಡಿದೀನಿ, ಒಂದ್ ಸ್ವಲ್ಪ ಹುಣಸೆ ಹಣ್ಣು ಸಾಕು. ಆಮೇಲೆ ಇಂಗು, ಇದು ಒಂದು ನಾಲ್ಕರಿಂದ ಐದು ಒಣಮೆಣಸಿನ್ಕಾಯಿ,
ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಕೊಡುತ್ತೆ.
ಬ್ಯಾಡಗಿ ಮೆಣಸಿನ್ಕಾಯಿ.
ಬೆಲ್ಲನ ಅದು
ಹ್ಮ್, ಬೆಲ್ಲ ಆಯ್ತು. ಬ್ಯಾಡಗಿ ಮೆಣಸಿನ್ಕಾಯಿ ನಮ್ಮನೇಲಿ ಆಕ್ಚುಲ್ ಉಪಯೋಗಿಸೋದೇ ಇದು, ಗುಂಟೂರೆಲ್ಲ ನಾವು ಉಪಯೋಗಿಸಲ್ಲ. ಕಲರ್ ಬರುತ್ತೆ, ಆರೋಗ್ಯಕ್ಕೂ ಒಳ್ಳೆ.
ಸ್ವಲ್ಪ ನಿಮ್ಮ ನಿಮ್ಮ ಮನೆಯಲ್ಲಿ ಖಾರ ಕಮ್ಮಿ ಅಲ್ವಾ,
ನಮ್ಮನೇಲಿ ಖಾರ ಕಮ್ಮಿ, ನಮ್ಮ ಯಜಮಾನ್ರಿಗೆ ತುಂಬಾ ಕಮ್ಮಿ. ಕರ್ಬೇವಿನ ಸೊಪ್ಪನ್ನ ರುಬ್ಬಿಟ್ಟು ಹಾಕ್ಬಿಟ್ರೆ ಆದಷ್ಟು ಎಲ್ಲಾರು ಹೊಟ್ಟೆಗೆ ಹೊಟ್ಟೋಗುತ್ತೆ, ಅದು ಡೈಜೆಷನ್ ಆಗ್ಬಿಡುತ್ತೆ. ಹಂಗೆ ಎಲೆ ಎಲೆ ಸಿಕ್ಕಿದ್ರೆ ಸ್ವಲ್ಪ ಎಲ್ಲ ತೆಗೆದು ಹಾಕ್ಬಿಡ್ತಾರೆ.
ಬಿಸಾಕ್ಬಿಡ್ತಾರೆ.
ಇದು ಒಗ್ಗರಣೆಗೆ ಇಟ್ಕೊಂಡಿದ್ದೆ.
ಕರಿಬೇವಿನ ಸೊಪ್ಪಲ್ಲಿ ಐರನ್ ಕಂಟೆಂಟ್ ಇರುತ್ತೆ,
ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ ಕರ್ಬೇವಿನ ಸೊಪ್ಪಲ್ಲಿ. ಅರಿಶಿನ ಹಾಕೋತಿದ್ದೆ, ಕಲ್ಲುಪ್ಪೆ ಹಾಕೋತಿದ್ವಿ.
ಉಪ್ಪು ಅದಕ್ಕೆ ಹಾಕೊಳ್ತಾರೆ. ಕಲ್ಲುಪ್ಪೆ ಹಾಕೊಂಬೋಣ.
ಹ್ಮ್ ಮಿಕ್ಸಿಗೆ ಹಾಕೋದ್ರಿಂದ.
ಎಲ್ಲ ಅಯೋಡೈಸ್ಡ್ ಸಾಲ್ಟು.
ಹ್ಮ್
ಮಿಕ್ಸಿನು ತಿರುತ್ತು. ಹಾ,
ಇವಾಗ ಒಗ್ಗರಣೆ ಮಾಡ್ಬಿಡ್ತೀನಿ. ಅದನ್ನ ತೆಗೆದಿಟ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕಿರೋದನ್ನ ಸ್ವಲ್ಪ ಬಾಡಿಸ್ಕೋಬೇಕು. ಚಟ್ನಿ ತರ ಮಾಡ್ಕೊಂಡಿದೀವಲ್ಲ, ಇದನ್ನ ಸ್ವಲ್ಪ ಬಾಣ್ಲಿಗೆ ಹಾಕೊಂಡು ಎಣ್ಣೆ ಹಾಕೊಂಡು ಕಾದ್ಮೇಲೆ ಬಾಡಿಸ್ಕೋಬೇಕು ಚೆನ್ನಾಗಿ. ಒಗ್ಗರಣೆಗೆ ಎಣ್ಣೆ ಹಾಕ್ತಾ ಇದೀನಿ.
ಎಣ್ಣೆ ಒಂದು ಮೂರು ಸ್ಪೂನು.
ಹಾ, ಒಂದ್ ಮೂರ್ ಸ್ಪೂನ್ ಅಷ್ಟೇ ಸಾಕು.
ಸಾಸಿವೆ ಒಗ್ಗರಣೆ ಹಾಕ್ತಾ ಇದ್ದಾರೆ.
ಸಾಸಿವೆ ಚಿಟ್ಕುಟ್ಟಿದ್ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ,
ಸಾಸಿವೆ ಸಿಡಿತಾ?
ಸಾಸಿವೆ ಸಿಡಿತು, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ,
ಮುಕ್ಕಾಲ್ ಕೆಜಿ
ಸ್ವಲ್ಪ ಕಮ್ಮಿ ಉರಿನಲ್ಲೇ ಮಾಡ್ಬೇಕು, ಸೀದೋಗುತ್ತೆ.
ಮುಕ್ಕಾಲ್ ಕೆಜಿ ಅಕ್ಕಿಗೆ ಒಂದು ಅರ್ಧ ಅರ್ಧ ಕೆಜಿ, ಮುಕ್ಕಾಲ್ ಪಾವ್ ಅಕ್ಕಿಗೆ
ಮುಕ್ಕಾಲ್ ಪಾವು ಒಂದು
ಎಲ್ಲ ಒಂದು ಅರ್ಧ ಅರ್ಧ ಕಪ್ ಸಾಕು. ಆದ್ರೆ ಗೋಡಂಬಿಗೆ ಸಂಕೋಚ ಪಟ್ಕೋಬೇಡಿ, ಎಷ್ಟು ಬೇಕಾದ್ರೂ ಹಾಕ್ಬೋದು.
ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಲಂಚ್ ಬಾಕ್ಸ್ಗೂ ದೊಡ್ಡವ್ರಿಗೂ ಚೆನ್ನಾಗಿರುತ್ತೆ. ಆದಷ್ಟು ಬೇಗ ಮಾಡ್ಕೊಂಡು ಹೋಗ್ಬೋದು. ಅನ್ನ ಮಾಡ ಆರಿಸ್ಕೊಂಡ್ಬಿಟ್ಟಿದ್ರೆ ಇದೊಂದು ಹದಿನೈದು ನಿಮಿಷದಲ್ಲಿ ಆಗೋಗುತ್ತೆ ಅಷ್ಟೇನೆ. ತೆಂಗಿನಕಾಯಿ ತುರಿದು ಫ್ರಿಡ್ಜಲ್ಲಿ ಇಟ್ಕೊಂಡ್ಬಿಟ್ಟಿದ್ರೆ ಎಲ್ಲ ಹಸಿದೆ ಮಿಕ್ಸಿಗೆ ಹಾಕೊಂಡ್ಬಿಡೋದು.
ಮೆಣಸಿನಕಾಯಿ
ಅದು ಮೆಣಸಿನ್ಕಾಯಿ, ಇದು ಕರ್ಬೇವಿನ ಸೊಪ್ಪು.
ಪರಿಮಳ ಚೆನ್ನಾಗಿ ಬರ್ತಾ ಇದೆ.
ಪರಿಮಳ ಬರಲೇಬೇಕು. ಇದು ಸ್ವಲ್ಪ ಸ್ವಲ್ಪ
ಕಡಲೆಕಾಯಿ ಕಡಲೆಕಾಯಿ ಗೋಡಂಬಿ
ಅದು ಕ್ರಿಸ್ಪಿ ಆಗಿರ್ಬೇಕು ಸ್ವಲ್ಪ. ಅದಕ್ಕೆ
ಇವಾಗ ಎಣ್ಣೆ ಹಾಕಿದ್ದೀರಾ?
ಹ್ಮ್
ಅರ್ದಿದ್ದು ಮಿಕ್ಸ್ಚರು
ಇವಾಗ ಒಂದು ಸ್ಪೂನಲ್ಲಿ ತೆಗೆದು ಹಾಕ್ಬಿಡ್ತೀನಿ. ಸ್ವಲ್ಪ ಎಣ್ಣೆ ಕಾಯ್ಲಿ. ಇದನ್ನ ಬೇಕಾದ್ರೆ ನೀವು ದೋಸೆ, ಇಡ್ಲಿಗೂ ಚಪಾತಿಗೂ ಇದನ್ನ ಬಳಸ್ಕೋಬಹುದು, ಚಟ್ನಿ ತರ.
ಚಟ್ನಿ ತರ ಯೂಸ್ ಮಾಡ್ಕೊ.
ಚಟ್ನಿ ಚಿತ್ರಾನ್ನ ಅಂತ ಕೂಡ ಕನ್ನಡದಲ್ಲಿ ಹೇಳ್ತಾರೆ.
ಇದನ್ನ ಅರ್ದಿಟ್ಕೊಂಡ್ಬಿಟ್ಟಿದ್ರೆ ಬೇಕಾದ್ರೆ ನೆಕ್ಸ್ಟ್ ಡೇಗೂ ಕೂಡ ಮಾಡ್ಕೊಬೋದು.
ಆ ರುಬ್ಬಿಟ್ಕೊಂಡ್ಬಿಟ್ರೆ ನೀರ್ ಹಾಕದೇನೆ ಬೆಳಗ್ಗೆ ಅನ್ನ ಒಂದು ರಾತ್ರಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಲಂಚ್ ಬಾಕ್ಸ್ಗೆ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗೋರಿಗೆ ಸರಗ ಆಗುತ್ತೆ.
ಫ್ರಿಡ್ಜಲ್ಲಿ ಇಟ್ಬಿಟ್ರೆ
ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟಿದ್ರೆ ಬೆಳಗ್ಗೆ ತುಂಬಾ ಬೇಗ ಆಗುತ್ತೆ.
ನಾವ್ ಈ ಆಟೋಗ್ರೆ ಅಚ್ಚೋಗ್ರೆ ಕೆಲವು ಟೈಮ್ನಲ್ಲಿ ಶುಭ ಸಮಾರಂಭದಲ್ಲೂ ಮಾಡ್ತೀವಿ.
ಹಬ್ಬ ಹರಿದಿನಗಳ ಸಾಮಾನ್ಯ ಇವಾಗ ಉದ್ದಕ್ಕೂ ಹಬ್ಬ ಸಾಲಲ್ಲ. ವರಮಹಾಲಕ್ಷ್ಮಿ ಹಬ್ಬ, ಶನಿವಾರದ ಹಬ್ಬ ಎಲ್ಲ ಬರುತ್ತಲ್ಲ, ಆಡಿ ಶುಕ್ರವಾರ.
ಅದನ್ನ ಇವಾಗ ಎಲ್ಲ ಕಂಪ್ಲೀಟ್ ರೋಸ್ಟ್ ಮಾಡ್ತಾ ಇದ್ದೀರಾ.
ಹ್ಮ್
ಅಂದ್ರೆ ಅದು ಬೇಯ್ಬೇಕಲ್ವಾ ಕ್ಲೀನಾಗಿ?
ಸ್ವಲ್ಪ ಒಂದ್ ಐದ್ ನಿಮಿಷ ಸಾಕು, ಜಾಸ್ತಿ ಏನ್ ಹೊತ್ತು ಬೇಡ. ಇದನ್ ಸ್ವಲ್ಪ ಆರಿಸ್ಬಿಟ್ಟು ಫ್ಯಾನ್ ಕೆಳಗಡೆ ಇಟ್ಕೊಂಡು ಇದನ್ನ ಸ್ವಲ್ಪ ಈ ಚಟ್ನಿನ ಆರಿಸ್ಬಿಟ್ಟು ಅದಕ್ಕೆ ಹಾಕ್ಬಿಟ್ಟು ಕಲ್ಸ್ಬಿಡೋದು. ಯಾಕಂದ್ರೆ ಅನ್ನ ಆರಿರುತ್ತಲ್ಲ, ಇದು ತುಂಬಾ ಬಿಸಿ ಇದೆ.
ಇದು ಒಂಥರ ಪರಿಮಳ ಚೆನ್ನಾಗಿದೆ.
ಹ್ಮ್ ಸಾಸಿವೆ ಎಲ್ಲ ಹಸಿದ್ ಹಾಕಿದೀವಲ್ಲ, ಸಾಸಿವೆ, ಮೆಣಸಿನ್ಕಾಯಿ, ಇಂಗು, ಕರ್ಬೇವಿನ ಸೊಪ್ಪು ಎಲ್ಲಾದ್ರದ್ದು ತೆಂಗಿನಕಾಯಿ ಇಂಪಾರ್ಟೆಂಟು. ಘಮನೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದಿದು. ಮನೇಲಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಂದ್ರೆ ಈರುಳ್ಳಿ ಬೆಳ್ಳುಳ್ಳಿ ಬೇಡ ಇದಕ್ಕೆ.
ನೋ ಓ ಎಂ ಜಿ ಹೇಳಿಮ್ಮ.
ಇವಾಗ ಇದು ಆರಿದೆ, ಇದಕ್ಕೆ ರುಬ್ಬಿರೋದು ಅದನ್ನ ರುಬ್ಬಿ ಅದನ್ನ ಎಣ್ಣೆಲಿ ಹಾಕಿ ಬಾಡಿಸಿ ಎಲ್ಲ ರೆಡಿಯಾಗಿದೆ, ತಣ್ಣಗೂ ಆಗಿದೆ, ಫ್ಯಾನ್ ಕೆಳಗಡೆ ಇಟ್ಟಿದ್ದೆ. ಇವಾಗ ಇದನ್ನ ಹಾಕಿ ಮಿಕ್ಸಪ್ ಮಾಡೋದು.
White rice is becoming hot ogre.
Hmm colour colour rice, it becomes colour rice,
Colour rice with very spicy, good for health.
very good for health. ಅದು ಈ ಸೀಸನ್ಗೆ ಒಂಥರ ಚಳಿ ಮಳೆ ಎಲ್ಲ ಬರ್ತಿದೆಯಲ್ಲ, ಇದಕ್ಕೆ ತಿನ್ನೋದಕ್ಕೂ ರುಚಿಕರವಾಗಿರುತ್ತೆ. ಬಾಕ್ಸ್ ತಗೊಂಡು ತಗೊಂಡು ಹೋದ್ರೂ ತುಂಬಾ ಚೆನ್ನಾಗಿರುತ್ತೆ. ಕಡಲೆಕಾಯಿ ಬೀಜ ಒಗ್ಗರಣೆ ಹಾಕಿರೋದು, ಗೋಡಂಬಿ ಅಲ್ಲಲ್ಲೇ ಸಿಗುತ್ತೆ.
ಇದು ಸ್ವಲ್ಪ ಕೈನಲ್ಲೇ ಕಲಿಸ್ತೀನಿ, ಯಾಕಂದ್ರೆ ಕೈನಲ್ಲಿ ಕಲ್ಸಿದ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ ಅಂತ.
ಇದೆಲ್ಲ ಗ್ಲೌಸ್ ಹಾಕೊಂಡು ಮಾಡ್ಕೊಂಡೆಲ್ಲ ಕಲ್ಸಕ್ ಆಗಲ್ಲ.
ಗ್ಲೌಸ್ ಹಾಕೊಂಡಾಗಲ್ಲ.
ಮನೇಲಿ ಮಾಡೋದ್ರಿಂದ ಕೈ ಎಲ್ಲ ಕ್ಲೀನ್ ಆಗೇ ಇರುತ್ತೆ. ದಯವಿಟ್ಟು ಯಾರು ಗ್ಲೌಸ್ ಎಲ್ಲ ಹಾಕೊಂಡಿಲ್ಲ ಅಂತ ಕೇಳ್ಬೇಡಿ. ಸಾಮಾನ್ಯ ಮನೇಲಿ ಅಷ್ಟೆಲ್ಲ
ಗ್ಲೌಸು ಜೊತೆ ಪ್ಲಾಸ್ಟಿಕ್ ಅಲ್ಲ,
ಪ್ಲಾಸ್ಟಿಕ್ ಆದ್ರೂ ಅದು ತಿರ್ಗಾ ಅಷ್ಟು ಆ ಫೀಲು ಏನಾಗತ್ತೆ, ಅದು ಇದಾಗಲ್ಲ ಅದು.
ಮೊದ್ಲೆಲ್ಲ ನಮ್ ತಾಯಿಯವರು ನಮ್ಮ ಅತ್ತೆಯವರು ಎಲ್ಲ ಮಾಡ್ತಾ ಇದ್ದಿದ್ದು ಹಿಂಗ್ ಕೈನಲ್ಲೇ ತಾನೇ.
Of course health wise, hygiene wise gloves ಎಲ್ಲ ಇರಬೇಕು ಅಂತ ಹೇಳೋದು ಕರೆಕ್ಟು, ಅದು ತಪ್ಪು ಅಂತ ನಾವು ಹೇಳ್ತಾ ಇಲ್ಲ. ಬಟ್ ಆದ್ರೆ ಮನೇಲಿ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗತ್ತೆ. ಎಲ್ಲದ್ರದ್ದು ಅದ ಅದರದ್ದೇ ಆದ ಅನುಕೂಲಗಳು ಅನಾನುಕೂಲಗಳು ಇರುತ್ತಲ್ಲ.
ಹೌದು.
ವಾವ್,
ಕೊತ್ತಂಬರಿ ಸೊಪ್ಪು ಕೊನೆಯಲ್ಲಿ ಹಾಕ್ತಾ ಇದ್ದೀನಿ.
ಗಾರ್ನಿಶಿಂಗ್.
ಕಲರ್ಫುಲ್ ಆಗು ಇರುತ್ತೆ. ಇದ್ರಲ್ಲಿ ಇರೋ ಇಂಗ್ರೀಡಿಯೆಂಟ್ಸ್ ಎಲ್ಲಾನು ಆರೋಗ್ಯವಾದ್ದೆ. ಮೊದಲನೇ ದಿವ್ಸನೇ ಇದನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಟ್ಕೊಂಡ್ಬಿಟ್ರೆ ರುಬ್ಬಿರೋದನ್ನ ಅನ್ನ ಮಾಡಿ ಆರಿಸಿ ಅದನ್ನ ಹಾಕಿ ಕಲ್ಸಿ ಒಗ್ಗರಣೆ ಮಾಡ್ಕೊಂಡ್ಬಿಟ್ರೆ ಬಾಕ್ಸಿಗೆ ತಗೊಂಡ್ ಹೋಗೋದು ಸರಗನೆ. ಆಯ್ತು, ಇಷ್ಟೇನೆ, ಇನ್ನೇನು ಜಾಸ್ತಿ ಕೆಲ್ಸನೇ ಇಲ್ಲ. ಮ್ಯಾಕ್ಸಿಮಮ್ ಇಪ್ಪತ್ತು ನಿಮಿಷದಲ್ಲಿ ಆಗೋಗುತ್ತೆ.
ನೋಡಿ, ವೈಟ್ ರೈಸ್ ಇದ್ದಿದ್ದು ಇವಾಗ ಕಲರ್ ರೈಸ್ ಆಗೋಯ್ತು. ಸೂಪರ್. ಟೇಸ್ಟ್ ಮಾಡಕ್ ಕೊಟ್ಬಿಟ್ರೆ ಫುಲ್ ಬ್ಯಾಟಿಂಗ್.
ಇವಾಗ ಅದೇ ಕೆಲ್ಸ ನೆಕ್ಸ್ಟ್.
ವಾವ್, ಇವಾಗ ಟೇಸ್ಟ್ ನೋಡೋಣ.
ಹ್ಮ್ ಟೇಸ್ಟ್ ನೋಡೋ ಸಮಯ ಬಂತು.
ಕೊಡಿಮ.
ವೀಕ್ಷಕರೆಲ್ರಿಗೂ ಅದರಲ್ಲಿ ಉಪ್ಪು ಖಾರ ಹದವಾಗಿದ್ಯಾ ಹೇಳಿ.
ನಾನು ರಿಯಲ್ ಆಗಿ ಎಂಜಾಯ್ ಮಾಡ್ತಾ ಇದ್ದೀನಿ, ನೀವೆಲ್ಲ ವರ್ಚುವಲ್ ಟೇಸ್ಟ್ ನೋಡ್ಕೊಳ್ಳಿ. ಅದಕ್ಕೆ ನಿಮ್ಮನೇಲಿ ಏನಾರು ಐಟಮ್ ಮಾಡೋಂಗಿದ್ರೆ ಅದನ್ನ ನೀವು ದಯವಿಟ್ಟು ತಿಳಿಸಿ, ನಾವು ಬಂದು ಶೂಟ್ ಮಾಡ್ತೀವಿ. ಟ್ರೆಡಿಷನಲ್ iyengar ಟ್ರೆಡಿಷನಲ್ ಫುಡ್ ಏನ್ ಬೇಕಾದ್ರೂ ನಿಮ್ಮ ಇಷ್ಟ, ನೀವು ಮಾಡ್ಬೋದು. ಅದರಿಂದ ನಿಮ್ಮ ಪಾಕ ಪ್ರವೀಣತೆ ನಾಲ್ಕು ಜನಕ್ಕೆ ತಿಳಿಲಿ. ಇವಾಗ ಇದು ಟೇಸ್ಟ್ ಮಾಡ್ಬಿಡ್ತೀನಿ, ಜಾಸ್ತಿ ಹೊತ್ತು ಮಾತಾಡಕ್ ಆಗ್ತಾ ಇಲ್ಲ. ಓ, ಗೋಡಂಬಿ ಕಾಣಿಸ್ತಾ ಇದೆ, ಕಡಲೆಕಾಯಿ, ಕೊತ್ತಂಬರಿ ಸೊಪ್ಪು, ಸಾಸಿವೆ ಎಲ್ಲ.
ಕಡಲೆಬೇಳೆ, ಉದ್ದಿನಬೇಳೆ.
ದೇವರೇ ಎಲ್ಲಾರನ್ನೂ ಚೆನ್ನಾಗಿಟ್ಟಿರಪ್ಪ.
ಎಲ್ಲ ಸೂಪರ್ ಆಗಿದೆ. ಗೋಡಂಬಿ ಅದು ಮುರಿದಿಲ್ಲ, ಅದನ್ನ ಅರ್ಧ ಅರ್ಧ ಗೋಡಂಬಿನ ಹಂಗೆ ಹಾಕಿದ್ದಾರೆ, ಹಂಗೆ ಸಿಗುತ್ತೆ. ಬಹಳ ಮಜಾ ಇದೆ ರೀ ಇದು. ಆಮೇಲೆ ಕಡಲೆಬೇಳೆ ಕಟುಮ್ ಕುಟುಂಬ ಅಂತ ಹದವಾಗಿದೆ, ಎಲ್ಲಾನು ಹಿತಮಿತವಾಗಿದೆ. ಉಪ್ಪು, ಖಾರ, ಹುಳಿ ಮತ್ತೆ ಆ ಬೆಲ್ಲದ್ದು ಒಂಥರ ಸ್ವೀಟ್ ಟೇಸ್ಟ್ ಇದೆ.
ಬೆಲ್ಲ,
ಆಮೇಲೆ ಹುಣಸೆ ಹಣ್ಣು ಆ ಟಿಂಜ್ ಇದೆ. ಎಲ್ಲ ತುಂಬಾ ಸೂಪರ್ ಆಗಿದೆ. ಇದು ಊಟದ ಟೈಮ್ ಅಲ್ಲ, ತುಂಬಾ ಇರ್ಲಿ, ಇಲ್ದೇ ಬ್ಯಾಟಿಂಗ್ ಫುಲ್ ಮಾಡ್ಬಿಡ್ತಾ ಇದ್ದೆ ನಾನು. ನಿಮ್ಮ ಮನೇಲಿ ನೀವು ಎಂಜಾಯ್ ಮಾಡಿ, ಬಿಡಬೇಡಿ. ತುಂಬಾ ಚೆನ್ನಾಗಿದೆ ಇದು, ಸಿಂಪಲ್ ಅಂಡ್ ತುಂಬಾ ಇದು you can say it is a fast food. ಹದಿನೈದು ನಿಮಿಷದಲ್ಲಿ ಆಗ್ಬಿಡುತ್ತೆ. ಎಲ್ಲ ಅನ್ನ ರೆಡಿ ಮಾಡ್ಕೊಂಡ್ಬಿಟ್ರೆ ಮಿಕ್ಕಿದ್ದು ಅದೇನು ವ್ಯಂಜನಗಳು ಇಂಗ್ರೀಡಿಯೆಂಟ್ಸ್ ಎಲ್ಲ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸ್ವಲ್ಪ ಅದು ಕರಿಬೇವಿನ ಸೊಪ್ಪು, ಕಡಲೆಕಾಯಿ ಅದೆಲ್ಲ ಹುರಿಯೋದು, ಮತ್ತೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಸ್ವಲ್ಪ ರುಬ್ಕೊಳ್ಳೋದು. ರೊಂಬ ಸಿಂಪಲ್. ಎಲ್ಲ ಡೇತ್ಲು ಪಣ್ಣುಗೋ ನನಕನ್ನ ಇದೆ. ಅತ್ಯೋ பேர் பண்ணிக்கிண்டிக்கலாம், அவளை சொல்லிக்கிண்டில்ல. ಸ್ಪೆಷಲಿ ಯಂಗ್ ಜನ್ರೇಷನ್ ನಂಗೆ we are forgetting our traditional foods. Please try பண்ணுங்கோ, விடாதேங்கோ. In the traditional, let us go back to roots. Okay,
ಕಾರ್ಯಕ್ಕೆ ಹೋರ್ವಾಳು ಲಂಚ್ ಬಾಕ್ಸ್ ಲಂಚ್ ಬಾಕ್ಸ್ ಮಾಡ್ಕೊಂಡು ಹೋದ್ರೆ ಕೆಲ್ಸದವ್ರು ಕೆಲ್ಸಕ್ಕೆ ಹೋಗೋರು ಒಂದ್ ಚೇಂಜ್ ಇರುತ್ತೆ. ಅದು ಇದು ರೆಗ್ಯುಲರ್ ಆಗಿ ಏನೋ ತಗೋತಾರೆ, ಇದನ್ನು ಮಾಡ್ಕೊಂಡು ಹೋದ್ರೆ ಒಂದು ಚೇಂಜ್.
ನಾನು ಮಾಮೂಲಿ ಹೇಳಿದಂಗೆ ಇದು I think Gokulashtami ಆಗೋ ತನಕ ಹೇಳ್ತಾ ಇರ್ತೀನಿ. ನಿಮ್ಮ ಮನೇಲಿ ಚಪ್ರ ಕಟ್ಟೋ ಪದ್ಧತಿ ಇದ್ರೆ ಗೋಕುಲಾಷ್ಟಮಿಗೆ ಅದನ್ನ ದಯವಿಟ್ಟು ನಮಗ್ ತಿಳಿಸಿ. ನಾವು ಬಂದು ನಿಮ್ಮ ಚಪ್ರ, ನಿಮ್ಮ ಮನೇಲಿ ಹಬ್ಬ ಹೆಂಗ್ ಆಚರಿಸ್ತೀರಾ ಅಂತ ನಾಲ್ಕು ಜನಕ್ಕೂ ತಿಳಿಸೋಣ. ಅದು ನಮ್ಮ ಗೋಕುಲಾಷ್ಟಮಿ ಬಗ್ಗೆ ಜಾಸ್ತಿ ಜನಕ್ಕೆ ತಿಳಿಲಿ, ಅದು ಹೆಂಗ್ ಏನ್ ಮಾಡ್ತಾರೆ ಏನು ಅಂತ. ಅದು ಗೋಕುಲಾಷ್ಟಮಿಗೆ ದಯವಿಟ್ಟು ಚಪ್ರದ್ದು ವಿಡಿಯೋ ಮಾಡಕ್ಕೆ ನನ್ ಕರೀರಿ, ನಾ ಬರ್ತೀನಿ ಬೆಂಗಳೂರಿನಲ್ಲಿ. ಓಕೆ, ಎಲ್ರಿಗೂ ನಮಸ್ಕಾರ. ಮತ್ತೆ again sorry, I mean I am interrupting myself. ಇದು ನಿಮ್ಮ ಮನೆಯಲ್ಲೂ ಏನಾದ್ರು ಮಾಡಬೇಕು ಇನ್ನು ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ತಿಳಿಸಿ. ಲಾಸ್ಟ್ thanks giving ಸ್ಲೈಡಲ್ಲಿ ನನ್ನ ಫೋನ್ ನಂಬರ್ ಇದೆ, ಅದರಲ್ಲಿ ಫೋನ್ ಮಾಡಿ ತಿಳಿಸಿ. ಆಮೇಲೆ ಇನ್ನೊಂದು, ದಯವಿಟ್ಟು ಯಾರ್ಯಾರು ಇಲ್ಲಿ ತನಕ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿದ್ರೆ ನಿಮಗೆ ನಾವು ಚಾನಲ್ ವಿಡಿಯೋ ನಾವು ಪೋಸ್ಟ್ ಮಾಡಿದ ತಕ್ಷಣ ನಾವು ಎಲ್ಲದನ್ನು ಪ್ರೀಮಿಯರ್ ಶೋನಲ್ಲಿ ಇದು ಮಾಡ್ತೀವಿ ನಾವು.
ಅವಾಗ ಅದನ್ನ ನೀವು ಪ್ರೀಮಿಯರ್ ಇದ್ರಲ್ಲೇನೆ you will be the first to watch the video. ಅದು ದಯವಿಟ್ಟು ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಹಕಾರ ಕೊಡಿ. Thank you. ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. Jayaram from Iyengar Foods. Geetha Seshadri ಅವರೇ, thank ಯು, ನಮಸ್ಕಾರ.
ಬಂದೆ.
ಇದೇ ತರ ಇನ್ನೂ ಬೇರೆ ಬೇರೆ ಐಟಮ್ ಎಲ್ಲ ಆ, ತಿಳಿಸ್ಕೊಡ್ತಾ ಇರಿ.
ಮಾಡ್ತೀವಿ, ನಾನು ಬರೋ ಅಂತದನ್ನ ಮಾಡ್ತೀನಿ. ದಯವಿಟ್ಟು ನೀವು ಮನೇಲಿ ಮಾಡಿ, ಎಲ್ಲಾರು ಆನಂದ ಆನಂದ ಪಟ್ಕೊಂಡು ಎಲ್ಲಾರು ಊಟಗಳು ಮಾಡಿ, ಚೆನ್ನಾಗಿರುತ್ತೆ.
ಮತ್ತೆ ಇನ್ನೇನಾದ್ರು ನಿಮ್ಗೆ ಐಟಮು ಈ ತರ ಬೇಕು ಅಂತ ಹೇಳಿದ್ರೆ, ವೆಜಿಟೇರಿಯನ್ ಟ್ರೆಡಿಷನಲ್ ಫುಡ್ ಇರ್ಬೋದು, ಇಲ್ಲ ಕಾಂಟೆಂಪ್ರರಿ ಇರ್ಬೋದು, ಅದನ್ನು ನಾವು ನಮಗೆ ಗೊತ್ತಿರೋದನ್ನ ಖಂಡಿತ ಮಾಡ್ತೀವಿ. ಎಷ್ಟೋ ನಾವು ಮನೇಲಿ ರೆಗ್ಯುಲರ್ ಆಗಿ ಮಾಡ್ಕೊಳ್ತೀವಿ. ದಯವಿಟ್ಟು ತಿಳಿಸಿ, ಏನ್ ಐಟಮ್ ಏನ್ ಐಟಮ್ ಬೇಕು ಅಂತ ತಿಳಿಸಿ, ನಾವು ಅದನ್ನ ಆ, ನಿಮ್ ಮುಂದೆ ಪ್ರೆಸೆಂಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ.
ಕಾಮೆಂಟ್ಸ್ ಅಲ್ಲಿ ಹಾಕಿ.
Thank you, ಎಲ್ರಿಗೂ ನಮಸ್ಕಾರ.